ರೆಡ್ಡಿಗೆ ಮೋಸವಾಗಿದೆ ಎಂಬುದು ಗೊತ್ತಾಗಿತ್ತು. ನಾವಿಬ್ಬರೂ ಇದ್ದ ಕಾರಿನಲ್ಲೇ ಇದ್ದಿದ್ದರೆ ಸೌರವ್ನ ಮೈಮೇಲೆ ಬಿದ್ದು ಬಡಿದು ಬಿಡುತ್ತಿದ್ದನೇನೋ. ಆದರೆ ಸೌರವ್ ಹಿಂದಿನ ಕಾರ್ನಲ್ಲಿದ್ದ. ಕನಿಷ್ಠ ಪಕ್ಷ ಭೀಷಂ ಬಂದು ವಿವರ ಹೇಳೋ ತನಕ ರೆಡ್ಡಿ ಮತ್ತು ಸೌರವ್ನನ್ನ ಬೇರೆ ಬೇರೆ ಸೇಫ್ ಹೌಸ್ಗಳಲ್ಲಿ ಇರಿಸಲು ನಿರ್ಧಾರ ಮಾಡಿದ್ದೆ. ಅವತ್ತು ಭೀಷಂ ನಾನು ಅಂದುಕೊಂಡದ್ದಕ್ಕಿಂತ ಬೇಗನೆ ಬಂದಿದ್ದ. ಅವಸರದಲ್ಲಿ ಸೌರವ್ ತನ್ನ ಆಲ್ಜೀರಿಯಾದ ಫೇಕ್ ಪಾಸ್ಪೋರ್ಟ್ ಕೆಡವಿಕೊಂಡಿದ್ದನ್ನ ಜೋಪಾನವಾಗಿ ಎತ್ತಿಕೊಂಡದ್ದು ಬಿಟ್ಟರೆ ಮ್ಯುಲ್ಲರ್ಗೆ ಅಲ್ಲಿ ಬೇರೆ ಕೆಲಸ ಇರಲಿಲ್ಲ. ಬಂದು ಕುಳಿತು ಸಿಗರೇಟು ಹಚ್ಚಿದವನೇ ರೆಡ್ಡಿಯ ಮುಖ ನೋಡಿ, "My dearest son of a bitch, you have done a great work" ಅಂದು ತುಂಬಾ ಪ್ರೀತಿಯಿಂದ ತಬ್ಬಿಕೊಂಡಿದ್ದ. ಸ್ಫೋಟವಾಗುತ್ತಿದ್ದಂತೆಯೇ ಕೋಣೆಯೊಳಕ್ಕೆ ಹೊಕ್ಕ ಭೀಷಂಗೆ ಜೀವಮಾನದ ಅತಿದೊಡ್ಡ ಅಚ್ಚರಿ ಕಾದಿತ್ತು. ಹೋಟೆಲಿನ ಸಿಬ್ಬಂದಿ, ಅಕ್ಕಪಕ್ಕದ ರೂಮ್ನವರು ಕೋಣೆಯ ನಟ್ಟ ನಡುವೆ ಸಿಡಿದು ಚೂರಾದ ಮಂಚ, ಹಾಸಿಗೆ, ಸೋಫಾ ಮುಂತಾದವನ್ನ ನೋಡ್ತಾ ಇದ್ರು. ಅಲ್ಲೆಲ್ಲೂ ಅಬ್ದುಲ್ಲಾ ಮುಂತಜೀರ್ ಇರಲೇ ಇಲ್ಲ. ಅವನು ಬಾತ್ ಕ್ಯೂಬಿಕಲ್ನಲ್ಲಿ ಇದ್ದ. ನೀರು ನಲ್ಲಿಯಿಂದ ಬೇಸಿನ್ನೊಳಕ್ಕೆ ಹರಿಯುತ್ತಲೇ ಇತ್ತು. ಅವನು ನಿಶ್ಚಲನಾಗಿ ನಿಂತೇ ಇದ್ದ. ಚಲನೆಯೇ ಇರಲಿಲ್ಲ. ಕ್ಯೂಬಿಕಲ್ ಹೊರಗಿನಿಂದ ಲಾಕ್ ಆಗಿತ್ತು. ಅಷ್ಟರಲ್ಲಿ ಬಂದ ಪೊಲೀಸರು ಬೀಗ ತೆಗೆದು ಅವನತ್ತ ಕೈ ಚಾಚಿದರು. ಅರವತ್ತರ ಅರೆ ವೃದ್ಧ ಅಬ್ದುಲ್ಲಾ ಮುಂತಜೀರ್ಗೆ ಪ್ರಾಣವೇ ಇರಲಿಲ್ಲ. ಇದು ಜಾರ್ನ ಒಳಗಿನ ಮೊಲವನ್ನ ಕರಕಲಾಗಿಸಿದ ಕೆಮಿಕಲ್ ಅಲ್ಲ. ತಕ್ಷಣ ರೆಡ್ಡಿ ಉತ್ತರಿಸಿದ್ದ. ಈ ದ್ರಾವಣ ಥರ್ಮೋಕೋಲ್ ಮೇಲೆ ಬಿದ್ದಿದ ತಕ್ಷಣ ಕ್ಯೂಬಿಕಲ್ನ ಒಳಗಿನ ಅಷ್ಟು ಆಕ್ಸಿಜನ್ ಹೀರ್ಬಿಡುತ್ತೆ. Fraction of a second. ಮೆದುಳಿಗೆ ಆಕ್ಸಿಜನ್ ಸರಬರಾಜಾಗೋದು ನಿಂತ ತಕ್ಷಣ ಮನುಷ್ಯ ಸಾಯ್ತಾನೆ. I was sure. ಆದ್ರೆ ಆದರೆ ಇವನು ನನಗೆ ಗೊತ್ತಿಲ್ಲದೆ ಬಾಂಬ್ ಕಟ್ಟಿ ಬಂದಿದ್ದೇಕೆ ಹಾಸಿಗೆಗೆ? ತಾನು ಮಾಡಿದ ಕೆಲಸ ಪರ್ಫೆಕ್ಟ್ ಆಗಿ ಆಗಿದೆ ಮತ್ತು ನಾನೂ ಸೇರಿದಂತೆ ಎಲ್ಲರೂ ತನ್ನ ಕೆಲಸ ಮೆಚ್ಚಿಕೊಂಡಿದ್ದಾರೆ ಅಂತ ಗೊತ್ತಾದ ಮೇಲೆ ಕೊಂಚ ಸಂತುಷ್ಟನಾಗಿದ್ದರೂ ಪೂರ್ತಿ ಶಾಂತನೇನಾಗಿರ್ಲಿಲ್ಲ ರೆಡ್ಡಿ. ಅವನಿಗೆ ಭೀಷಮ್ನೇ ಎದ್ದು ಒಂದು ಪಿಂಟ್ ಜಾಕ್ ಡೇನಿಯಲ್ ಸುರಿದು ಕೊಟ್ಟಿದ್ದ. ಮರುದಿನ ಸೇಫ್ ಹೌಸ್ನಲ್ಲಿ ಕುಳಿತು ಎಲ್ಲರೂ ಚರ್ಚೆ ಮಾಡಿದ್ದಾಯಿತು. ರೆಡ್ಡಿ ಶಾಂತನಾಗಿದ್ದ. ಬಾಂಬ್ ಕಟ್ಟಿದ್ದು ಸೌರವ್ನ ಮುನ್ನೆಚ್ಚರಿಕೆ ಅಷ್ಟೇ. ಅಕಸ್ಮಾತ್ ರೆಡ್ಡಿ ಅಂದುಕೊಂಡಂತೆ ದ್ರಾವಣ ಕೆಲಸ ಮಾಡದೆ ಅಬ್ದುಲ್ಲಾ ಮುಂತಜೀರ್ ಬಚ್ಚಲು ಮನೆಯಿಂದ ಹೊರಬಂದು ಬಿಟ್ಟರೆ ಬೇಟೆ ತಪ್ಪಿ ಹೋಗುತ್ತದೆ. ಬದಲಿಗೆ ಸೋಫಾ, ಮಂಚ ಹಾಗೂ ಕಿಟಕಿ ಬಳಿಯ ಒಂದು ಸ್ಟೂಲು ಸೇರಿದಂತೆ ಮೂರು ಚಿಕ್ಕ ಬಾಂಬ್ಗಳನ್ನ ಇಟ್ಟಿದ್ದರೆ ಅಬ್ದುಲ್ಲಾ ಮುಂತಜೀರ್ ಹೊರಬಂದ ಮೇಲೆ ಒಂದಲ್ಲ ಒಂದರ ಬಳಿಗೆ ಹೋಗುತ್ತಾನೆ. ಇರೋದೇ ಚಿಕ್ಕ ರೂಮು.
ಮಂಚ, ತಪ್ಪಿದ್ರೆ ಸೋಫಾದ ಮೇಲೆ ಕೂರಬೇಕು. ಅಕಸ್ಮಾತ್ ಕಿಟಕಿಯ ಬಳಿಗೆ ಬಂದರೆ ಅಲ್ಲಿ ಸ್ಟೂಲ್ ಇದೆ. ರೆಡ್ಡಿಯ ತಂತ್ರ ಫೇಲ್ ಆಗೋದಷ್ಟೇ ಅಲ್ಲ, ಅಕಸ್ಮಾತ್ ಕ್ಯೂಬಿಕಲ್ನ ಲಾಕ್ ಬಿಚ್ಕೊಂಡು ಅವನು ಹೊರಬಿದ್ಬಿಟ್ರೆ? ಇದು ಇದು ಸೌರವ್ನ ಅನುಮಾನ. ತಮಾಷೆ ಅಂದರೆ ಸ್ನಾನದ ಕ್ಯೂಬಿಕಲ್ಗೆ ಲಾಕ್ ಫಿಕ್ಸ್ ಮಾಡಿದವನೇ ಸೌರವ್. ಆದ್ದರಿಂದಲೇ ಅನುಮಾನ. ಅವನ ಸ್ವಭಾವವೇ ಅದು, ಪ್ರತಿಯೊಂದನ್ನೂ ಅನುಮಾನಿಸ್ತಾನೆ. ತಾನೇ ಬೆಲ್ಜಿಯಂನಿಂದ ತಂದ ಸರಕು ಸರಿಯಾಗಿದೆಯೋ ಇಲ್ವೋ ಅಂತ ನೂರು ಸಲ ಗೊಣಗುತ್ತಾನೆ. ಅವನ ಜೊತೆಗೆ ಇರೋರನ್ನ ಖಂಡಿತ ಅನುಮಾನಿಸೋದಿಲ್ಲ. ಆದರೆ ಅವರ ಎಫಿಷಿಯನ್ಸಿ, ಅದರ ಬಗ್ಗೆ ಅವನಿಗೆ ನಂಬಿಕೆ ಬರೋದೇ ಇಲ್ಲ. ಎಷ್ಟು ಸಾವಿರ ವರ್ಷದ ತರಬೇತಿಯೇ ಆದರೂ ಅದು ಮನುಷ್ಯನ ಮೂಲ ಗುಣನ ಬದಲಾಯಿಸೋದಿಲ್ಲ. ಕಾರ್ಲೋಸ್ ಮಾಥುರ್ ಹೇಳಿದ ಮಾತು ನೆನಪಾಯಿತು. ಅದೇನೇ ಆಗಲಿ, ಟೀಮ್ನೊಂದಿಗೆ ಚರ್ಚಿಸದೆ, ನನ್ನ ಒಪ್ಪಿಗೆ ಪಡೆಯದೆ ಯಾವ ಕಾರಣಕ್ಕೂ ಇಂತಹ ಹುಂಬ ಸಾಹಸಗಳನ್ನು ಮಾಡಬಾರದು ಎಂದು ತೀರ್ಮಾನಿಸಿದ್ದಾಯಿತು. ಸದ್ಯಕ್ಕೆ ಕಣ್ಣೆದುರಿಗೆ ಯಾವುದೂ ಬೇಟೆ ಇಲ್ಲ. ಕೇವಲ ಕನಾಸಾಕಿಮ್ನನ್ನ ನಂಬಿಕೊಂಡು ಕಾಲ ಕಳೆಯುವಂತೆಯೂ ಇಲ್ಲ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಮಾಹಿತಿದಾರರನ್ನ ಸಂಪರ್ಕಿಸಿ ಪಟ್ಟಿಯಲ್ಲಿ ಉಳಿದದ್ದವರನ್ನ ಪತ್ತೆ ಮಾಡಬೇಕು. ಹಾಗಂತ ಹೇಳಿ ಎಲ್ಲರಿಗೂ ಒಂದಷ್ಟು ದಿನಗಳಿಗೆ ಆಗುವಷ್ಟು ಯೂರೋಗಳನ್ನು ಕೊಟ್ಟು ನಾನು ಉಗಾಂಡಕ್ಕೆ ಹೊರಟೆ. ಎಂತಹ ಸುತ್ತು ಬಳಸಿನ ದಾರಿ ಅದು! ಅನಾಮತ್ತು ಮೂವತ್ಮೂರು ಗಂಟೆಗಳ ಪ್ರಯಾಣ. ಕಂಪಾಲಾದ ಎಂಟೆಬೆ ಏರ್ಪೋರ್ಟ್ನಲ್ಲಿ ಇಳಿಯೋ ಹೊತ್ತಿಗೆ ನಿಜಕ್ಕೂ ಹೈರಾಣಾಗಿದ್ದೆ. ಎತ್ತಿಡಲಿಕ್ಕೆ ಸಾಧ್ಯವೇ ಇಲ್ಲವೇನೋ ಎಂಬಂತಹ ಜಿಗುರು ಕಾಲುಗಳಲ್ಲಿ. ಕೊಂಚ ಹೊತ್ತು ವಿಮಾನದಿಂದ ಇಳಿದು ಅದರ ಏಣಿಯ ಹತ್ತಿರವೇ ನಾಲ್ಕಾರು ಹೆಜ್ಜೆ ಹಾಕಿದೆ. ಇಡೀ ಎಂಟೆಬೆ ಏರ್ಪೋರ್ಟು ಒಂದು ಅನಾಗರಿಕ ಹಳ್ಳಿಯಂತೆ ಕಾಣ್ತಾ ಇತ್ತು. ಹೊರಕ್ಕೆ ಬಂದು ನೋಡಿದ್ರೆ ಕೊಡಗಿನ ಗೋಣಿಕೊಪ್ಪದ ಬಸ್ ಸ್ಟ್ಯಾಂಡ್ ನೆನಪಾಯಿತು. ಅನತಿ ದೂರದಲ್ಲಿ ಕುರುಚಲು ಕುರುಚಲು ಗಿಡ, ಮುಗಿಲೆತ್ತರದ ತೆಂಗು ಮತ್ತು ಪಾದಕ್ಕೆ ಹತ್ತಿದರೆ ಆರು ತಿಂಗಳುಗಟ್ಟಲೆ ಹೋಗಲಿಕ್ಕಿಲ್ಲ ಅಂತಹ ಕೆಂಪು ನೆಲ. ಸಣ್ಣಗೆ ಮಳೆ ಜಿನುಗ್ತಾ ಇತ್ತು. ನೀಗ್ರೋ ಡ್ರೈವರನೊಬ್ಬ ನನ್ನ ಎರಡು ಸೂಟ್ಕೇಸ್ಗಳನ್ನ ಕಾರಿಗೆ ತುಂಬಿ ಮುಖ ನೋಡ್ದ. ಹೋಟೆಲ್ ಕಂಪಾಲ ಅಂದವನೇ ಹಿಂದಿನ ಸೀಟಿನಲ್ಲಿ ಕುಸಿದು ಕುಳಿತೆ. ಮನಸ್ಸು ಏನನ್ನೂ ಯೋಚನೆ ಮಾಡಲಾಗದಷ್ಟು ದಣಿದಿತ್ತು. ಎಂಟೆಬೆ ಏರ್ಪೋರ್ಟಿನಿಂದ ಕೊಂಚ ಮುಂದಕ್ಕೆ ಹೋಗುತ್ತಿದ್ದಂತೆಯೇ ರಸ್ತೆಯ ಬಲಕ್ಕೆ ಬಿಚ್ಚಿಕೊಳ್ಳುತ್ತದೆ ಲೇಕ್ ವಿಕ್ಟೋರಿಯಾ. ಅದು ಮೂರು ದೇಶಗಳನ್ನ ಕನೆಕ್ಟ್ ಮಾಡುವ ಸಿಹಿನೀರಿನ ಅತ್ಯಂತ ದೊಡ್ಡ ಸರೋವರ. ಜಗತ್ತಿನ ಎರಡನೇ ದೊಡ್ಡ ಸಿಹಿನೀರಿನ ಸರೋವರ ಅದು. ಆದರೆ ಕಂಪಾಲಾದಲ್ಲಿ ಸರಿಯಾಗಿ ಕುಡಿಯುವ ನೀರಿಲ್ಲ. ಹೋಟೆಲ್ ಕಂಪಾಲಾದಲ್ಲಿ ಇನ್ನೂ ಇಂಗ್ಲಿಷರ ಛಾಯೆ ಇತ್ತು. ತೀರಾ ಸಾವಿರದ ಒಂಬೈನೂರ ಅರವತ್ನಾಲ್ಕರ ತನಕ ಈ ನತದೃಷ್ಟ ನೀಗ್ರೋಗಳನ್ನ ಆಳಿದವರು ಇಂಗ್ಲಿಷರೇ ಅಲ್ವೇ?
ಆನಂತರ ಇವರನ್ನ ಹಾಳುಗೆಡವಿ ದೋಚಿದವರು ಭಾರತೀಯರು, ಅದರಲ್ಲೂ ಗುಜರಾತಿಗಳು. ಇವತ್ತಿಗೂ ಉಗಾಂಡಾದ ವ್ಯಾಪಾರವೆಲ್ಲ ಗುಜರಾತಿಗಳ ಕೈಯಲ್ಲೇ ಇದೆ. ಇಂಗ್ಲಿಷರು ಇವರನ್ನ ಲೆಕ್ಕ ಬರೆಯಲು ಕರೆತಂದಿದ್ದರು. ಇವರಿಗೆ ಇಂಗ್ಲಿಷ್ ಕಲಿಸಿದ್ರು. ಈಗ ಉಗಾಂಡಾದ ನೀಗ್ರೋಗಳು ಇಂಗ್ಲಿಷ್ ಮಾತನಾಡ್ತಾರೆ ನಿರರ್ಗಳ. ಆದರೆ ಇಲ್ಲಿನ ಬಡತನ ಅದು ಅಗಾಧ. ವರ್ಷದಲ್ಲಿ ಎಂಟು ತಿಂಗಳು ಮಳೆ ಹುಯ್ಯುವ ಸಮೃದ್ಧ ಪ್ರದೇಶಗಳಿವೆ. ಜನಕ್ಕೆ ದುಡಿಯೋದೇ ಮರ್ತು ಹೋಗಿದೆ. ಇಲ್ಲಿರುವುದು ಕಾನೂನಾ? ಜೇಬ್ನಲ್ಲಿ ಹತ್ತು ಡಾಲರ್ ಇಟ್ಕೊಂಡು ಸಂಜೆ ಆರು ಗಂಟೆಯ ನಂತರ ಬೀದಿಗಿಳಿದ್ರೆ ಕೊಲೆಯಾಗತ್ತೆ. ಕಿವಿಗೆ ಮೊಬೈಲ್ ಇಟ್ಕೊಂಡು ಮಾತನಾಡುತ್ತಾ ರಸ್ತೆಯಲ್ಲಿ ಡ್ರೈವ್ ಮಾಡ್ತಾ ಇದ್ರೆ ಪಕ್ಕನೆ ಯಾರೋ ಕಾರಿನ ಒಳಕ್ಕೆ ಕೈ ಹಾಕಿ ಮೊಬೈಲ್ ಕಿತ್ತುಕೊಂಡು ಜಂಗುಳಿಯಲ್ಲಿ ಓಡ್ಬಿಡ್ತಾರೆ. ಔಷಧಿಯೇ ಇಲ್ಲದ ರೋಗ ಏಡ್ಸ್ ಮೊದಲು ಮೊಟ್ಟೆ ಒಡೆದದ್ದು ಉಗಾಂಡಾದ ಕಾಡುಗಳಲ್ಲಿ. ಇಂತಹ ದೇಶಕ್ಕೆ ಬಂದು ಏನ್ ಮಾಡಬೇಕು? ಕಾರ್ಲೋಸ್ ಮಾಥುರ್ನ ಮನಸ್ಸಿನಲ್ಲಿ ಇದೇ ಆದರೂ ಏನು? ಯಾವ ಕುಟುಂಬಕ್ಕೆ ಸೇಫ್ ಹೌಸ್ ಬೇಕು? ನನ್ನ ಪ್ರಶ್ನೆಗಳಿಗೆ ಉತ್ತರವೇ ಇರಲಿಲ್ಲ. ಕಾರ್ಲೋಸ್ನ ಮತ್ತೊಂದು ನಿಯಮವನ್ನೂ ಧಿಕ್ಕರಿಸಿ ನಾವು ಐದು ಜನ ಪರಸ್ಪರರೊಂದಿಗೆ ಫೋನ್ಗಳಲ್ಲಿ ಮಾತನಾಡಲು ನಿರ್ಧರಿಸಿದ್ದೆವು. ಮುಖ್ಯವಾಗಿ ನಾನು ಮತ್ತು ಭೀಷಮ್. ಅವನಿಗೆ ಅತಿಮುಖ್ಯ ವರ್ತಮಾನವೊಂದು ಸಿಕ್ಕಂತಿತ್ತು. ಪೂರ್ತಿ ಅಲ್ಲದಿದ್ದರೂ ವರ್ತಮಾನದ ಒಂದು ಚಿಕ್ಕ ಎಳೆ. ಅದು ನಿಜವಾ? ಮೌಲಾನಾ ಜಫರ್ ಇಕ್ಬಾಲ್ ಯುರೋಪಿಗೆ ಬರಲಿದ್ದ. ನಿಜ ಹೇಳಬೇಕು ಅಂದರೆ ಅವನು ನಮ್ಮ ಪಟ್ಟಿಯಲ್ಲಿ ಇರಲಿಲ್ಲ. ಆದರೆ ಅವನು ನಮ್ಮನ್ನೇ ಭೇಟಿಯಾಗಲು ಬರಲಿದ್ದ. ಅವನು ಹೇಳ್ತಾ ಇರೋದು ನಿಜವೇ ಆಗಿದ್ರೆ ಒಂದು ಬಹುದೊಡ್ಡ ಬೇಟೆ ನಮ್ಮ ಎದುರಿಗೆ ಸದ್ಯದಲ್ಲೇ ಸಿಗಲಿದೆ. ಮರುದಿನ ಎದ್ದು ಕಾಂಟಿನೆಂಟಲ್ ಬ್ರೇಕ್ಫಾಸ್ಟ್ ಮುಗಿಸಿ ಉಗಾಂಡಾದ ಅದ್ಭುತ ಕಾಫಿ ಕುಡಿದು ಒಂದು ಟ್ಯಾಕ್ಸಿ ಹಿಡಿದು ಹೊರಟೆ. ಪುಟ್ಟ ಸೂರ್ಯ ಸಿಟ್ಟಿಗೇರಲು ಇನ್ನೂ ಸಮಯವಿತ್ತು. ರಸ್ತೆಗಳ ಮೇಲೆ ಎಳೆ ಎಳೆ ಬಿಸಿಲು. ಈ ನೀಗ್ರೋ ಹುಡುಗಿಯರಿಗೆ ಈ ಪರಿ ಈ ಗಾತ್ರದ ಪೃಷ್ಠ ಮತ್ತು ಎದೆಗಳೇಕೆ ಎಂಬ ನನ್ನ ಪ್ರಶ್ನೆಗೆ ಉತ್ತರ ನೀಡಿದ್ದು ಕಂಪಾಲಾದ ಏಳು ಬೆಟ್ಟಗಳು. ಏಳು ಬೆಟ್ಟಗಳ ಮಡಿಲಲ್ಲಿ ನಿಜಕ್ಕೂ ಸುಂದರವಾಗಿ ಮಡಚಿ ಮೈ ತೆರೆದುಕೊಂಡಿರುವ ಉಗಾಂಡಾದ ರಾಜಧಾನಿ ಕಂಪಾಲ. ಪ್ರತಿ ಬೆಟ್ಟಕ್ಕೂ ಒಂದು ಹೆಸರಿದೆ. ಉಗಾಂಡಾದ ನಾನಾ ಬುಡಕಟ್ಟುಗಳ ಹೆಸರುಗಳು. ಈದಿ ಅಮೀನ್. ಈದಿ ಅಮೀನ್ ಕೂಡ ಅವೇ ಬುಡಕಟ್ಟುಗಳ ಪೈಕಿ ಒಂದರವನು. ಅವನು ಮನುಷ್ಯರ ರಕ್ತ ಕುಡಿತಾ ಇದ್ದ, ಹುಡುಗಿಯರ ಮೃದು ಮೃದು ಮೊಲೆ ಕತ್ತರಿಸಿ ಫ್ರಿಜ್ನಲ್ಲಿ ಇಟ್ಟುಕೊಂಡು ತಿನ್ನುತ್ತಿದ್ದ ಅಂತೆಲ್ಲ ಮಾತನಾಡ್ತಾರೆ. ಆದರೆ ಸುಮಾರು ಒಂದು ಲಕ್ಷ ಜನರ ಕೊಲೆ ಮಾಡಿಸಿದ್ದು ನಿಜ. ಹುಡುಕಿದರೆ ಇವತ್ತಿಗೂ ಕಂಪಾಲಾದ ಗೋಡೆಗಳ ಮೇಲೆ ರಕ್ತದ ಮರತೆಗಳು ನೋಡ ಸಿಕ್ಕಾವು. ಹಳೆಯ ಕಟ್ಟಡಗಳ ಅಡಿಯಲ್ಲಿ ಕರಗದೆ ಉಳಿದ ಅಸ್ಥಿಪಂಜರಗಳು, ನೀಗ್ರೋಗಳ ಗುಂಗುರು ಕೂದಲು. ಅಷ್ಟು ಚಂದನೆಯ ತಿಳಿನೀರ ವಿಶಾಲ ಸರೋವರದ ಪಕ್ಕದಲ್ಲಿ ಏಳು ಬೆಟ್ಟಗಳ ಎಗುಡು ದಿಗುಡು ಹೆಗಲು ಜಗನಗಳ ಮೇಲೆ ಹಬ್ಬಿ ನಿಂತ ಕಂಪಾಲ ನಗರವನ್ನ ಎಷ್ಟು ಚೆಂದಾಗಿ ಇಟ್ಟುಕೊಳ್ಳಬಹುದಾಗಿತ್ತು.
ದೇಶ ಬಿಟ್ಟು ಓಡಿ ಹೋಗುವ ಮುನ್ನ ಈದಿ ಅಮೀನ್ ಎಲ್ಲವನ್ನೂ ಹಾಳ್ಗೆಡವಿ ಹೋಗಿಬಿಟ್ಟಿದ್ದ. ಇಷ್ಟು ವರ್ಷವಾದರೂ ಪೂರ್ತಿ ಚೇತರಿಸಿಕೊಂಡಿಲ್ಲ ಕಂಪಾಲ ಎಂಬ ಕೃಷ್ಣ ಸುಂದರಿಯರ ಹಸಿರು ನೆಲ. ನನ್ನ ಟ್ಯಾಕ್ಸಿ ಡ್ರೈವರ್ ಕಿಬ್ಬುಟು ನನ್ನನ್ನು ಸಲಾಮ ಎಂಬಲ್ಲಿಗೆ ಕರೆದೊಯ್ದ. ಅದು ನಗರದಿಂದ ಕೊಂಚ ದೂರವಿದೆ. ಸರೋವರಕ್ಕೆ ಹತ್ತಿರವಾಗಿ ವರಾಚಾಗಿ ಕಟ್ಟಲಾದ ಉಪನಗರದಂತಹದ್ದು. ಸಲಾಮ ಮುನ್ಯೋನ್ಯೋ ರೋಡ್ನಲ್ಲಿ ಎದ್ದು ನಿಂತ ಸೆಲೋನಿ ಅಪಾರ್ಟ್ಮೆಂಟ್ಗಳ ಮುಂದೆ ಗಾಡಿ ನಿಲ್ಲಿಸ್ದ. ಇಲ್ಲಿ ಸುಮ್ಮನೆ ವ್ಯಾಪಾರದ ನಿಮಿತ್ತ ಬಂದವರು ಎಂಟು ಹತ್ತು ದಿನದ ಮಟ್ಟಿಗೆ ಬೇಕಾದರೂ ಉಳಿಬಹುದು. ಇಲ್ಲ ತಿಂಗಳುಗಟ್ಟಲೆ ಇರುತ್ತೇವೆ ಅಂದ್ರೂ ಸರಿನೇ. ಊರಿನ ಗೌಜಿನಿಂದ ದೂರ, ಇವರದ್ದೇ ಸೆಕ್ಯೂರಿಟಿ ಇದೆ. ಓಡಾಟಕ್ಕೆ ನನ್ನ ಟ್ಯಾಕ್ಸಿ ನಿಮಗೆ ಇದ್ದೇ ಇರುತ್ತೆ. ಬೇಕಾದರೆ ನೀವೇ ಡ್ರೈವ್ ಮಾಡ್ಕೊಳ್ಬೋದು. ಇಂಡಿಯನ್ ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ಸಾಕು. ಮನೆಯಲ್ಲಿ ಹೆಂಗಸರು ಮಕ್ಕಳು ಇದ್ರೆ ತೊಂದರೆ ಏನಿಲ್ಲ. ಅಪಾರ್ಟ್ಮೆಂಟ್ನಲ್ಲಿ ಸೇಫ್ಟಿ ಜಾಸ್ತಿ. ಬಾಡಿಗೆ ಕೊಂಚ ಹೆಚ್ಚಾಗಬಹುದೇನೋ, ಆದರೆ ಅಂತ ಅವನಿನ್ನೂ ಮಾತನಾಡ್ತಲೇ ಇದ್ದ ಕಿಬ್ಬುಟು. ಅಷ್ಟರಲ್ಲಿ ನಾನು ಎರಡರ ಪೈಕಿ ಒಂದು ನಾಲ್ಕು ಬೆಡ್ರೂಮಿನ ಮನೆ ಗುರುತು ಮಾಡಿ ಮುಂಗಡ ಹಣ ಕೊಟ್ಟು ಕೀಲಿ ಕೈ ಇಸಿದುಕೊಂಡು ಬಂದುಬಿಟ್ಟೆ. ಅಲ್ಲಿಗೆ ಒಂದು ಜವಾಬ್ದಾರಿ ಮುಗಿದಿತ್ತು. ಇನ್ನು ಕಾರ್ಲೋಸ್ ಮಾಥೂರ್ ಬರಲಿಕ್ಕೆ ಒಂದು ದಿನ ಬಾಕಿ ಇದೆ. ಹೋಟೆಲ್ ಕಂಪಾಲಾದಲ್ಲಿ ಸುಮ್ಮನೆ ಮಲಗಿ ದಣಿದ ಮೈ ಮನಸ್ಸುಗಳಿಗೆ ರಜೆ ಕೊಟ್ಟುಕೊಳ್ಳಲು ನಿರ್ಧರಿಸಿ ಸ್ನಾನ ಮುಗಿಸಿ ಇನ್ನೇನು ಮಲಗಬೇಕು, ಯುರೋಪ್ನಿಂದ ಭೀಷಂ ದನಿಯಾಗಿದ್ದ. ಮೌಲಾನಾ ಜಫರ್ ಇಕ್ಬಾಲ್ ಭೇಟಿಯಾಗಿದ್ದ. ಕೊಂಚ ನಿರುಪದ್ರವಿಯಂತೆ ಕಾಣುವ ಧರ್ಮನಿಷ್ಠ ಹಿರಿಯ. ಮೊದಲು ಜಮಾತ್ ಉದ್ ದಾವಾ ಎಂಬ ಸಂಘಟನೆ ಹುಟ್ಟಿಕೊಂಡಾಗ ಮೌಲಾನಾ ಜಫರ್ ಇಕ್ಬಾಲ್ ಮತ್ತು ಸೈಯದ್ ಹಫೀಜ್ ಜೊತೆಯಲ್ಲಿಯೇ ಇದ್ದರು. ಆಮೇಲೆ ಜಮಾತ್ ಉದ್ ದಾವಾದ ಒಳಗೆ ಮುಜಾಹಿದ್ದೀನ್ ಪಡೆಗಳು ಬೆಳೆದು ನಿಂತಾಗ ಅದಕ್ಕೆ ಲಷ್ಕರ್ ಇ ತೈವಾ ಅಂತ ಹೆಸರನ್ನ ಇಡಲಾಯಿತು. ಆಗಲೂ ಇವರಿಬ್ಬರು ಜೊತೆಯಲ್ಲಿಯೇ ಇದ್ದರು. ಯಾವಾಗ ಬಂದೂಕು ಖುರಾನ್ಗಿಂತ ಮುಖ್ಯ ಸ್ಥಾನ ಪಡೆದು ಲಷ್ಕರ್ಗೆ ದೇಶಾನುದೇಶಗಳಿಂದ ಹಣ ಹರಿದು ಬರತೊಡಗಿತೋ ಸೈಯದ್ ಹಫೀಜ್ ಹೆಮ್ಮರವಾಗಿ ಬಿಟ್ಟ. ಬೇರೆ ಯಾರನ್ನೂ ಬೆಳೆಯಲು ಬಿಡದ ಕ್ರೂರಿಯಾದ. ಲಷ್ಕರ್ನ ಕೇಂದ್ರ ಸ್ಥಾನವಾದ ಮುರ್ಡಿಕ್ನಲ್ಲಿ ಅವನು ಅಕ್ಷರಶಃ ದೇವರು, ಪೈಗಂಬರನ ಪುನರಾವತಾರದಂತೆ ಓಡಾಡತೊಡಗಿದ. ಅವನ ಮಗ ಮೊದಲು ಚಿಗಿತುಕೊಂಡ ಸೈಯದ್ ತಲಾಹ, ಆನಂತರ ಅಳಿಯ ಖಲದ್ ವಹೀದ್ ಬೆಳೆದುಬಿಟ್ಟ. ಮುಜಫರಾಬಾದ್ ಅನ್ನೋದು ಸೈಯದ್ ತಲಾಹಾನ ಜಹಗೀರಾಯಿತು. ಲಾಹೋರನ್ನು ಅಳಿಯ ಖಲೀದ್ ವಹೀದ್ಗೆ ಜಹಗೀರನ್ನಾಗಿ ಬಿಟ್ಟುಕೊಟ್ಟ. ಇದನ್ನ ಪ್ರಶ್ನಿಸಿದ್ದೇ ಬಂತು ಆಪತ್ತು. ಇದ್ದಕ್ಕಿದ್ದಂತೆ ತನ್ನ ಜೀವದ ಗೆಳೆಯ, ಸಂಘಟನೆ ಕಟ್ಟಿದ ಹಿರಿಯ ಮೌಲಾನಾ ಜಫರ್ ಇಕ್ಬಾಲ್ನನ್ನ ಹೊರಹಾಕಿಬಿಟ್ಟ ಸೈಯದ್ ಹಫೀಜ್. ಆತ ಈಗ ಖೈರುನ್ನಾಸ್ ಅನ್ನೋ ಚಿಕ್ಕ ಸಂಘಟನೆ ಮಾಡ್ಕೊಂಡಿದ್ದಾನೆ, ಬಂದೂಕಿನಿಂದ ದೂರ.
ಚಿಕ್ಕ ಪುಟ್ಟ ಧಾರ್ಮಿಕ ಸಮಾಜ ಸೇವೆ ಮಾಡ್ತಾನೆ. ಯುರೋಪಿಗೆ ಬಂದಿರುವುದು ಪಾಕಿಸ್ತಾನದ ಬಡವರ ಪರವಾಗಿ ಫಂಡ್ ಕೇಳುವ ನೆಪದಲ್ಲಿ. ಆದರೆ ಆತನಿಗೆ ಮುಖ್ಯವಾಗಿ ಮಾತನಾಡಬೇಕಾಗಿರುವುದು ನಮ್ಮೊಂದಿಗೆ. ಆಶ್ಚರ್ಯಕರ ಸಂಗತಿ ಅಂದರೆ ನಮಗೆ ಬೇಕೇ ಬೇಕಾದ ಮೂರು ಜನ ಒಂದು ಕಡೆ ಸೇರಲಿದ್ದಾರೆ. ಸಾಜಿದ್ ವಾಜಿದ್ ಮೀರ್, ಯಹ್ಯಾ ಮುಜಾಹಿದ್ ಮತ್ತು ಮೌಲಾನಾ ಅಬ್ದುಲ್ ವಹೀದ್. ಮೂರು ಜನ ಒಟ್ಟಿಗೆ ಸಿಕ್ಬಿಟ್ರೆ ಅಲ್ಲಿಗೆ ನಮ್ಮ ಪಟ್ಟಿ ಹೆಚ್ಚು ಕಡಿಮೆ ಮುಗಿದಂತಾಗುತ್ತದೆ. ಆದರೆ ಮೂರು ಜನ ಎಲ್ಲಿ ಸೇರ್ತಾರೆ? ಅದನ್ನ ಮೌಲಾನಾ ಜಫರ್ ಇಕ್ಬಾಲ್ ಬಾಯಿ ಬಿಡ್ತಾ ಇಲ್ಲ. ನಿನ್ನನ್ನೇ ಭೇಟಿಯಾಗಬೇಕು ಅಂತಾನೆ. ನಿನ್ನ ಬಗ್ಗೆ ಹೆಚ್ಚಿಗೆ ಏನೂ ಗೊತ್ತಿಲ್ಲ, ಸ್ಯಾಮ್ ಅಂತ ಮಾತ್ರ ಗೊತ್ತು. ಒಂದು ಟೀಮು ಭಾರತದಿಂದ ಹೊರಟು ಮುಂಬೈ ನರಮೇಧಕ್ಕೆ ಪ್ರತೀಕಾರವಾಗಿ ಕೊಲೆಗಳನ್ನ ಮಾಡುತ್ತಿದೆ ಅಂತ ಗೊತ್ತು. ಟೀಮ್ನಲ್ಲಿ ಎಷ್ಟು ಜನ, ಎಲ್ಲೆಲ್ಲಿದ್ದಾರೆ, ನಮ್ಮ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ, ಇದ್ಯಾವುದೂ ಗೊತ್ತಿಲ್ಲ. Seems to be useful. ನೀನು ಬರೋದು ಯಾವಾಗ? ಕೇಳಿದ್ದ ಭೀಷಮ್. ನಾನು ಫೋನ್ ಡಿಸ್ಕನೆಕ್ಟ್ ಮಾಡಿದ್ದೆ. ಅದು ಮತ್ತೆ ಇದ್ದಕ್ಕಿದ್ದಂತೆ ಕಾಣಿಸ್ಕೊಳ್ತಾ ಇತ್ತು. ಕುತ್ತಿಗೆಯ ಒಳಗಿನ ಗಡ್ಡೆ. ಈ ಬಾರಿ ಮೈಯೆಲ್ಲ ಬೆವರು, ಎಂಥದ್ದೋ ಹಿಂಸೆ, ಉಸಿರುಗಟ್ಟಿದ ಅನುಭವ. ನನ್ನನ್ನ ಯಾರೋ ಗಮನಿಸ್ತಾ ಇದ್ದಾರಾ? ವಿನಾಕಾರಣ ಚಕ್ಕನೆ ಎದ್ದು ಕಿಟಕಿಗೆ ಇದ್ದ ಪರದೆ ಮುಚ್ಚಿದೆ. ಇದ್ದಕ್ಕಿದ್ದಂತೆ ನಂಬಿ ನೆನಪಾದ. ಅವನು ರೋಮ್ನಲ್ಲಿ ಇನ್ನೊಂದು ಕೊಲೆ ಮಾಡಿದ್ನ. ಅವನೊಂದಿಗೆ ನೇರ ನೇರ ಮಾತನಾಡಬೇಕಾಗಿತ್ತು. ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತು. ಅವತ್ತು ರಾತ್ರಿ ಇಡೀ ನಾನು ಬೆವರುತ್ತಲೇ ಇದ್ದೆ. ಮರುದಿನ ಬೆಳಗ್ಗೆ ತಾನು ಬಂದು ಉಳಿದಿದ್ದ ಕೋಣೆಯಿಂದ ಫೋನ್ ಮಾಡಿದ್ದ ಕಾರ್ಲೋಸ್ ಮಾಥುರ್. ಈ ಭೇಟಿ ಮನಸ್ಸನ್ನ ಖಿನ್ನಗೊಳಿಸಲಿದೆ ಹಾಗಂತ ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತು. ಆದರೂ ಫಾರ್ಮಲ್ ಆಗಿ ಡ್ರೆಸ್ ಮಾಡಿಕೊಂಡು ಹೊರಟೆ. ಆತ ತನ್ನ ವಿಶಾಲವಾದ ಕೋಣೆಯ ಮಧ್ಯೆ ಸೋಫಾದ ಮುಂದಿನ ಟೀಪಾಯಿಯ ಮೇಲೆ ಕಾಲು ನೀಡಿಕೊಂಡು ಅವತ್ತಿನ ಪತ್ರಿಕೆ ಓದುತ್ತಿದ್ದವನು ನನ್ನೆಡೆಗೆ ನೋಡಿ ಕನ್ನಡಕ ತೆಗೆದಿಟ್ಟ. ಒಂದು ಚಿಕ್ಕ ನಗೆ ಇತ್ತು. ನಾನು ಮೆಚ್ಚುಗೆ ಹುಡುಕ್ತಾ ಇದ್ದೆ. ಕಣ್ಣು ಎಂದಿನಂತೆ ನಿರ್ಭಾವುಕವಾಗಿದ್ದವು. ಎರಡು ನಿಮಿಷ ನಿಂತೇ ಇದ್ದೆ. ಕಾರ್ಲೋಸ್ ಕುಳಿತುಕೊಳ್ಳಲು ಹೇಳಿರಲಿಲ್ಲ. ಬದಲಿಗೆ ತಾನೇ ಎದ್ದು ನಿಂತು ಹೋಟೆಲಿನ ರೂಮ್ ಸರ್ವಿಸ್ಗೆ ಫೋನ್ ಮಾಡಿ ಎರಡು ಕಾಫಿ ತರಲು ಹೇಳಿ ಡೈನಿಂಗ್ ಟೇಬಲಿನ ಮುಂದೆ ಕುಳಿತವನು ಆಗ ನನಗೆ ಕೂಡಲು ಹೇಳಿದ. ಔಪಚಾರಿಕ ಮಾತುಗಳ ನಂತರ ಕಾರ್ಲೋಸ್ ವಿಷಯಕ್ಕೆ ಬಂದಿದ್ದ. ಸ್ಯಾಮ್, ನಿನಗೊತ್ತು, ಇಡೀ ದೇಶದಲ್ಲಿ ಇರೋದಕ್ಕಿಂತ ಹೆಚ್ಚಿನ ಕೊಳಕು ಪಾಲಿಟಿಕ್ಸ್ ನಮ್ಮ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನಲ್ಲಿ ಇದೆ.
ತಲೆಗೊಂದು ಮಾತಾಡ್ತಾ ಇದ್ದಾರೆ. ನೀವು ಐದು ಜನ ಯಾರು, ಯಾವಾಗ ಇಂಡಿಯಾದಿಂದ ಹೊರಟ್ರಿ, ಎಷ್ಟು ಜನರ ಪಟ್ಟಿ, ಈ ತನಕ ಆಗಿರುವ ಕೆಲಸ ಎಷ್ಟು, ಅದಕ್ಕಾದ ಖರ್ಚೆಷ್ಟು, ಇದೆಲ್ಲ ಗೊತ್ತಿರುವವರು ಕೆಲವೇ ಜನ. ಅವರಿಗೆ ಎಲ್ಲವೂ ಗೊತ್ತಿದೆ. ಆದರೆ ಉಳಿದವರನ್ನ ಸಂಭಾಳಿಸೋದು ಕಷ್ಟವಾಗ್ತಾ ಇದೆ. ನಾವು ಕೇವಲ ನ್ಯೂಸ್ ಪೇಪರ್ಗಳಲ್ಲಿ ಓದಿ ತಿಳ್ಕೋಬೇಕೇನು? ಇದು ನಮ್ಮ ಸರ್ಕಾರದ ಪಾಲಿಸಿನಾ? ಇಲ್ಲಿಂದ ಹೋಗಿರುವವರು ಯಾರು? ಇದಕ್ಕೆಲ್ಲ ಎಷ್ಟು ಸಮಯ ಹಿಡಿತಿದೆ? ಯಾರ ದುಡ್ಡು? ಬರೀ ಇಂಥವೇ ಪ್ರಶ್ನೆ ಅಂತ ಮಾತಿಗೆ ಆರಂಭಿಸಿದ. ಆದರೆ ನಾನು ಮತ್ತೆ ನನ್ನ ನಿರೀಕ್ಷೆ ಮಾಡ್ತಾ ಇದ್ದೆ. ವೆಲ್ಡನ್ ಸ್ಯಾಮ್, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ನಿಮ್ಮ ಟೀಮು. ಕೆಲವು ಕೊಲೆಗಳಂತೂ ಇನೋವೇಟಿವ್ ಅಂತಲಾದರೂ ಅನ್ನುತ್ತಾನೆ ಅಂದುಕೊಂಡಿದ್ದೆ. ಕಾರ್ಲೋಸ್ನ ದನಿಯಲ್ಲಿ ಅಂತಹ ಮೆಚ್ಚುಗೆಯ ಛಾಯೆಯೂ ಇರಲಿಲ್ಲ. ಅದು ಸರಿನೇ, ಯುದ್ಧದಲ್ಲಿ ಹತ್ತು ಜನ ಶತ್ರುಗಳನ್ನ ಕೊಂದು ಬಂದವನನ್ನ ಕಮಾಂಡರ್ ಬಾಚಿ ತಬ್ಬಿ ಮುದ್ದಾಡ್ತಾನ? ಎಷ್ಟಾದರೂ ಕಾರ್ಲೋಸ್ ಮಾಥುರ್ ಮಿಲಿಟರಿಯವನು, ನಾನು ಮಿಲಿಟರಿಯವನು ಎಂಬುದನ್ನ ನಾನು ಮರಿಬಾರ್ದಷ್ಟೇ ಅಂದುಕೊಂಡೆ. ಆದರೆ ನಮ್ಮನ್ನ ಈ ಕೆಲಸಕ್ಕೆ ಕಳಿಸುವಾಗಲೇ ಇಂತಹ ಪ್ರಶ್ನೆಗಳು ಉದ್ಭವವಾಗುತ್ತವೆ ಅಂತ ಗೊತ್ತಿತ್ತು. ಅವುಗಳನ್ನ ಕಾರ್ಲೋಸ್ ಮಾಥುರ್ ಸಂಭಾಳಿಸಲೇಬೇಕು. ಆಕೆ ಇದ್ದಾರಲ್ಲ ಮಾಯಿನೋ ಗಾಂಧಿ, ಆಕೆ ಉತ್ತರಿಸಬೇಕು, ಉತ್ತರಿಸುತ್ತಾರೆ ಅಂದುಕೊಂಡೆ. ಎರಡು ದಿನಗಳ ಹಿಂದಷ್ಟೇ ಪತ್ರಿಕೆಯೊಂದಕ್ಕೆ ಮಾಯಿನೋ ಗಾಂಧಿ ನೀಡಿದ ಸಂದರ್ಶನವನ್ನ ತನ್ನ ಸೂಟ್ ಕೇಸಿನಿಂದ ತೆಗೆದು ನನ್ನ ಕೈಗಿತ್ತ ಕಾರ್ಲೋಸ್. ಪತ್ರಿಕೆಯಲ್ಲಿ ಪ್ರಕಟವಾದ ಚಿತ್ರದಲ್ಲಿ ಮಾಯಿನೋ ಗಾಂಧಿ ಕೊಂಚ ವಯಸ್ಸಾದಂತೆ ಕಂಡರು. ಆಕೆಯನ್ನ ನೋಡಿ ಎಷ್ಟು ದಿನಗಳಾದವು? ವರ್ಷದ ಮೇಲೆ ಆಯಿತಲ್ಲವೇ? ಅಮ್ಮನನ್ನ ನೋಡಿ ಲ್ಯಾವಿ ಸಿರ್ಮಿಯೋನೆಯಿಂದ ಹಿಂತಿರುಗಿ ಎಷ್ಟು ತಿಂಗಳಾದವು? ಮಗು, ಅವಳನ್ನ ನಾನ್ ನೋಡೋದು ಯಾವಾಗ? ನೋಡೋದೇ ಇಲ್ವಾ? ನಾನು ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಬದಲು ಮಾಯಿನೋ ಗಾಂಧಿಯವರ ಸಂದರ್ಶನ ಓದತೊಡಗಿದೆ. ಒಂದಂತೂ ನಿಜ, ಭಾರತದ ಒಳಕ್ಕೆ ಕದ್ದು ಬಂದು ಇಲ್ಲಿ ಹೆಂಗಸರು ಮಕ್ಕಳು ಅನ್ನೋದೇ ಯಾರನ್ನು ಬೇಕಾದರೂ ಕೊಂದು, ವಿಮಾನ ಅಪಹರಿಸಿ, ಸರ್ಕಾರಗಳನ್ನೇ ಮಣಿಸಿ, ಏನು ಬೇಕಾದರೂ ಮಾಡಿ ದಕ್ಕಿಸಿಕೊಂಡು ಅಲ್ಲೆಲ್ಲೋ ಯುರೋಪ್ನಲ್ಲಿ ತಲೆ ಮರೆಸ್ಕೊಂಡು ಬಿಡಬಹುದು ಅಂತ ಅಂದ್ಕೊಳ್ತಾ ಇದ್ರು ಭಯೋತ್ಪಾದಕರು. ಈಗ ಆ ಕಾಲ ಮುಗಿದಂತಾಗಿದೆ. ಅವರನ್ನ ಕೊಲ್ಲುವವರು ಹುಟ್ಟಿದ್ದಾರೆ. I am happy. ಕೊಲ್ಲುತ್ತಿರುವವರು ಯಾರೋ ನನಗ್ ಗೊತ್ತಿಲ್ಲ. ಯಾರೋ ಪ್ರಾಮಾಣಿಕ ದೇಶಭಕ್ತರಿರಬಹುದು. ಅವರದ್ದು ಒಂದು ತೆರನಾದ ಹೋರಾಟ. ಅವರನ್ನ ನಾನು ಅಭಿನಂದಿಸುತ್ತೇನೆ. ಭಾರತದ ಮಕ್ಕಳ ನೆತ್ತರು ವಿನಾಕಾರಣ ಹರಿದು ಹೋಗಬಾರ್ದಲ್ಲ. ಅವರ್ಯಾರೋ ಅದಕ್ಕೆ ಒಡ್ಡು ಕಟ್ಟಲು ನಿಂತಿದ್ದಾರೆ. ಆದರೆ ಇದು ಭಯೋತ್ಪಾದನೆಗೆ ಶಾಶ್ವತ ಉತ್ತರವಾ ಗೊತ್ತಿಲ್ಲ. ಅದನ್ನ ಕಾಲವೇ ಹೇಳಬೇಕು ಅಂದಿದ್ದರು ಮಾಯಿನೋ ಗಾಂಧಿ. ಭಯೋತ್ಪಾದಕತೆಗೆ ಶಾಶ್ವತ ಉತ್ತರ ಅಂತ ಮಾತನಾಡಲು ಆರಂಭಿಸಿದೆ. That's none of your concern at this point. ಈ ಸಂದರ್ಭದಲ್ಲಿ ಅದರ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇವತ್ತಿನ ಮಟ್ಟಿಗೆ ಜಗತ್ತಿನ ಪಾಲಿಗೆ ನೀನೊಂದು ನಿಗೂಢ. ನಿನ್ನ ಶತ್ರುವಿನ ಪಾಲಿಗಷ್ಟೇ ಅಲ್ಲ, ಭಾರತದಲ್ಲೂ ಕೋಟ್ಯಂತರ ಜನರ ಪಾಲಿಗೆ ನೀನು, ನಿನ್ನ ಟೀಮು ನಿಗೂಢವೇ. ಅದು ಹಾಗೆ ಇರಲಿ. ಆದರೆ ಈಗ ನಮ್ಮವರು ಕೇಳುತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಹೇಳುವ ಹೊಣೆ ಇದೆಯಲ್ಲ, ಸದ್ಯಕ್ಕೆ ಸಂಭಾಳಿಸ್ತಾ ಇದ್ದೀವಿ. ಆದರೆ ಕೆಲವರಿಗೆ ತಮ್ಮವೇ ಆದ ಪ್ಲಾನ್ಗಳಿವೆ. ಅವುಗಳಲ್ಲಿ ಕೆಲವು ಸರಿಯೂ ಇರಬಹುದು, ಮಾಡ್ಕೊಳ್ಳಿ. ಆದರೆ ಸದ್ಯಕ್ಕೆ ನೀನು ಕೆಲವು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು. ನೀವು ಇಂಡಿಯಾದಿಂದ ಹೊರಟು ಒಂದು ಕಾಲು ವರ್ಷ ಆಯಿತು. ಒಂಬತ್ತು ಹತ್ಯೆಗಳನ್ನ ಮಾಡಿದ್ದೀರಿ, ಹಣಕಾಸಿನ ಲೆಕ್ಕವನ್ನೂ ಕೊಟ್ಟಿದ್ದೀರಿ. ಗುಡ್. ಆದರೆ ಇನ್ಮೇಲೆ ಪರಿಸ್ಥಿತಿ ಬದಲಾಗುತ್ತದೆ. ಕೆಲಸ ಮಾಡೋದಕ್ಕೆ ಮುಂಚಿತವಾಗಿಯೇ ನೀವು ನಮಗೆ ಅದರ ಬಗ್ಗೆ ತಿಳಿಸ್ಬೇಕು. ಮುಖ್ಯವಾಗಿ ನಿಮ್ಮ ಮಾಹಿತಿದಾರರು ಯಾರು, ನಿಮಗೆ ಉಳಿದೆಲ್ಲ ನೆರವು ನೀಡ್ತಾ ಇರುವವರು ಯಾರು, ವಿಂಗ್ಗೆ ಆ ವಿವರಗಳು ಬೇಕು ಅಂದುಬಿಟ್ಟ ಕಾರ್ಲೋಸ್ ಮಾಥುರ್. ನನಗೆ ನನಗೆ ಆಘಾತವಾದದ್ದೇ ಆಗ. ಮಾಥುರ್ ಇದ್ಯಾವ ಹೊಸ ರಾಗ ತೆಗಿತಾ ಇದ್ದಾನೆ? ಮಾಹಿತಿದಾರರ ಬಗ್ಗೆ ಇವನಿಗೇಕೆ ನಾನು ಬಿಟ್ಟುಕೊಡಬೇಕು? ಪ್ರತಿ ಕಿಲ್ಲಿಂಗ್ನ ವಿವರಗಳನ್ನು ಮೊದಲೇ ಕೊಡಬೇಕು ಅಂದರೆ ಏನರ್ಥ? ಪೂರ್ತಿ ಮಾಹಿತಿ ನಾವು ಕೊಡಬೇಕು. ಅಕ್ಷರಶಃ ಕಿಲ್ಲಿಂಗ್ ಹೇಗೆ ನಡೆಯುತ್ತದೆ ಎಂಬುದನ್ನು ವಿಂಗಿಗೆ ವಿವರಿಸಬೇಕು. ಅವರು ಅನುಮತಿ ನೀಡಿದ ನಂತರವೇ ಕೆಲಸ ಆಗಬೇಕು. ಅಕಸ್ಮಾತ್ ಎಲ್ಲ ವಿವರಣೆ ನೀಡಿದ ನಂತರ ಈ ಕೆಲಸವನ್ನ ಮತ್ತೊಂದು ಟೀಮು ಮಾಡುತ್ತದೆ ಬಿಡಿ ಅಂತ ಅಂದ್ಬಿಟ್ರೆ? ಪರಿಚಯವೇ ಇಲ್ಲದ ದೇಶಕ್ಕೆ ಬಂದು ನಾನಾ ಪಾಠಗಳನ್ನ ಪಟ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದವರು ನಾವು. ಭಾರತದಿಂದ ಹೊರಟಾಗ ಕೈಯಲ್ಲಿ ಬೆರೆಟ ಕೂಡ ಇರಲಿಲ್ಲ, ಇದ್ದದ್ದು ಹಣ ಮಾತ್ರ. ಆದರೆ ಒಂದು ಶಕ್ತ ತಂಡ ಕಟ್ಟಲಿಲ್ಲವೇ ಮಾಹಿತಿದಾರರದ್ದು? ನನ್ನ ಕಹಿ ಹೊರಹಾಕಿಬಿಟ್ಟೆ. ಕಾರ್ಲೋಸ್ ಮಾಥುರ್ ಬಿಟ್ಟಗಣ್ಣಲ್ಲಿ ನನ್ನನ್ನೇ ನೋಡಿದ. ಕಾರ್ಲೋಸ್ ಮಾಥುರ್ ಈ ಎಲ್ಲ ಪ್ರಶ್ನೆಗಳನ್ನ ಕೇಳುತ್ತಿರೋದಾದರೂ ಯಾಕೆ? ಮುಂದಿನ ವಾರ ಕೇಳೋಣ.